ನಮಸ್ಕಾರ ಎಲ್ಲ ನನ್ನ ಸ್ನೇಹಿತರಿಗೆ, Shri Leela kutumbaದಿಂದ ಸ್ವಾಗತ ಸುಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೇಗಿದೆ ನಿಮ್ಮ ಊರಲ್ಲಿ ಚಳಿ? ಚಳಿ ನಮ್ಮ ಊರಲ್ಲಂತೂ ಬೆಂಗಳೂರಲ್ಲಿ ತುಂಬಾ ಚಳಿ ಇದೆ ಸ್ನೇಹಿತರೆ. ಈಗ ಏನಪ್ಪ ಇವರು ಅಮ್ಮ ಮಿಷನ್ ತೋರಿಸ್ತಾರೆ ಅಂತ ಅಂದ್ಕೊಂಡಿದ್ದೀರಲ್ವಾ? ಕಷ್ಟ ಕಾಲದಲ್ಲಿ ಮನುಷ್ಯರು ಕೈ ಹಿಡಿತಾರೋ ಬಿಡ್ತಾರೋ ಗೊತ್ತಿಲ್ಲ, ಮಕ್ಳು ಕೈ ಹಿಡಿತಾರೋ ಬಂಧು ಬಳಗದವ್ರು ಕೈ ಹಿಡಿತಾರೋ ಅದೆಲ್ಲ ಗೊತ್ತಿಲ್ಲ. ನಮ್ಮಲ್ಲಿ ಒಂದು ವಿದ್ಯೆ ಇತ್ತಪ್ಪ ಅಂದರೆ, ಇದೇ ಒಂದು ವಿದ್ಯೆ ಅಂತ ಅಲ್ಲ, ಟೈಲರಿಂಗೇ ವಿದ್ಯೆ ಅಂತ ಅಲ್ಲ, ಯಾವುದಾದ್ರೂ ಒಂದು ವಿದ್ಯೆ ಇತ್ತು ಅಂತಂದರೆ ನಾವು ಒಂಥರ ಏನೋ ಧೈರ್ಯದಿಂದ ಇರ್ಬೋದು ನೋಡಿ. ಈ ಒಂದು ಮಿಷನ್ನು ನನಗೆ ತುಂಬ ತುಂಬ ತುಂಬಾ ಕೈ ಹಿಡಿದಿದೆ. ಸಂಘದಲ್ಲಿ ದುಡ್ಡು ತಗೊಂಡ್ರೆ ನಾವು ಕಟ್ಬೋದಲ್ಲ ಅನ್ನೋ ಒಂದು ಧೈರ್ಯ. ಹಾಗೆ ನಾನು ಟೈಲರಿಂಗ್ ಕಲಿಯುವಾಗ ನನ್ನ ಮಗಳು ತುಂಬಾ ಚಿಕ್ಕವಳು, ಅವಳನ್ನ ಸ್ಕೂಲಿಗೆ ಬಿಟ್ಟು ಆ ಪಕ್ಕದಲ್ಲೇ ಟೈಲರಿಂಗ್ ಕಲಿಸ್ತಾ ಇದ್ದರು. ಆವಾಗ ಅಲ್ಲೋಗಿ ಕಲ್ಕೊಂಬಂದಿದ್ದು. ನಮ್ಮ ಮನೇಲಿ ಅದಕ್ಕೆಲ್ಲ ಅವಕಾಶ ಇರಲಿಲ್ಲ. ಆ ಸ್ಕೂಲಿಗೆ ಕಳಿಸಿ ಬರಬೇಕಾಗಿತ್ತು. ಮಗಳು ಅಳ್ತಾ ಇದ್ಲು, ಅವು ಚಿಕ್ಕವಳಲ್ವ, ಅಳ್ತಾ ಇದ್ಲು ಸ್ಕೂಲಲ್ಲಿ. ಒಂದು ಸ್ವಲ್ಪ ಹೊತ್ತು ಕೂರಬೇಕಾಗಿತ್ತು ನಾನು. ಆವಾಗ ಕೂತಾಗ ಈ ಪಕ್ಕದಲ್ಲೇ ಟೈಲರಿಂಗ್ ಕ್ಲಾಸ್ ನಡೆಸ್ತಾ ಇದ್ದರು. ಆವಾಗ ಅಲ್ಲಿ ಹೋಗಿ ಕಲ್ಕೊಂಡು ಬಂದಿದ್ದು. ನನ್ನ ಜೀವನ ಪರ್ಯಂತ ಇದು ನನ್ನ ಕೈ ಹಿಡಿದಿದೆ ನೋಡಿ. ಯಾಕಂದರೆ ಈಗ ಒಂದು ಬ್ಲೌಸ್ ನಾನು ಹೊರಗಡೆ ಹೊಲೆ ಕೊಡಬೇಕು ಅಂದ್ರೂ 300 ರೂಪಾಯಿ ಕೇಳ್ತಾರೆ. ಅದನ್ನು ನಾನು ಕಲ್ತಿದ್ದೀನಿ. ಇಷ್ಟು ದಿವಸನೇ ನಾನು ವರ್ಕ್ ಮಾಡ್ತಾನೇ ಇದ್ದೆ, ಈಗಲಾದ್ರೂ ಮಾಡ್ತೀನಿ, ಬಟ್ ಕಡಿಮೆ ಆಗಿದೆ. ಯಾಕಂದರೆ ನನಗೆ ಕಾಲು ನೋವು ಶುರುವಾದಾಗಿಂದ ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಫಾಲ್ಸ್ ಹಚ್ಚೋದಾಗಲಿ, ಬ್ಲೌಸ್ ಹೊಲೆಯೋದಾಗಲಿ, ಆಮೇಲೆ ಸ್ಯಾರಿ ಕುಚ್ಚು ಕಟ್ಟೋದಾಗಲಿ ಇದನ್ನೆಲ್ಲ ನಾನು ಮಾಡ್ತಾಯಿದ್ದೆ. ಈಗ ಒಂದು ಸ್ವಲ್ಪ ಕಡಿಮೆ ಮಾಡಿದ್ದೀನಿ, ಯಾವುದನ್ನು ಬಿಟ್ಟಿಲ್ಲ. ಹಾಗೆ ನೋಡಿ, ಇದೊಂದು ವಿದ್ಯೆ ಏನಿದೆ ಅಲ್ಲ, ಅಂಥ ಕೊರೋನಾ ಕಾಲದಲ್ಲೂ ಸಹ ನನ್ನನ್ನು ಕೈ ಹಿಡಿತಿದ್ದು ಇದೊಂದು ಮಿಷನ್ ನೋಡಿ. ಎಲ್ಲ ಹೆಣ್ಮಕ್ಳು ದಯವಿಟ್ಟು ಹೇಳ್ತಾ ಇದ್ದೀನಿ, ನೀವು ಏನು ಕಲಿತೀರೋ ಏನು ಬಿಡ್ತೀರೋ, ಅಟ್ಲೀಸ್ಟ್ ಬೇರೆಯವ್ರಿಗೂ ಹೊಲ್ದು ಕೊಡದೇ ಇದ್ದರೂ ಪರವಾಗಿಲ್ಲ, ನಮ್ಮ ಸೀರೆಗೆ ನಾವೇ ಫಾಲ್ಸ್ ಹಾಕ್ಕೋಬೋದು, ನಮ್ಮ ಬ್ಲೌಸನ್ನು ನಾವೇ ಹೊಲ್ಕೋಬೋದು. ಏನಾದರೂ ಚಿಕ್ಕ ಪುಟ್ಟ ಸಮಸ್ಯೆಗಳು ಹರಿದಿರುತ್ತೆ, ಕಟ್ಟಾಗಿರುತ್ತೆ, ಇಲ್ಲ ಜಿಪ್ ಹೋಗಿರುತ್ತೆ, ಆಮೇಲೆ ಬ್ಯಾಗೆಲ್ಲೋ ತೊಗೊಂಡೋಗಿರ್ತೀವಿ ಹೊರಗಡೆಗೆ, ಅದು ಕಿತ್ತೋಗಿರುತ್ತೆ. ಅಂಥವನ್ನೆಲ್ಲ ಮನೆಗೊಂದು ಮಿಷನ್ ಇತ್ತಪ್ಪ ಅಂತಂದರೆ ನಾವೇ ರೆಡಿ ಮಾಡ್ಕೋಬೋದು. ಇದು ಒಂದು ಏನಪ್ಪ ಅಂದರೆ ದೇವರಿದ್ದಂಗೆ ನೋಡಿ ಇದು. ಯಾಕಂದರೆ ನಮಗೆ ಅನ್ನ ಕೊಟ್ಟಂತಹ ಒಂದು ಮಿಷನ್ ಇದು. ಅನ್ನ ಕೊಟ್ಟಂತಹ ಒಂದು ದೇವ್ರನ್ನ ನಾನು ಯಾವ ರೀತಿ ನೆನೆಸ್ತೀವೋ ನಾನು ಇದನ್ನು ಸತತವಾಗಿ ನೆನೆಸ್ತಾ ಇದ್ದೀನಿ. ಇದನ್ನು ನಾನು ಏನಪ್ಪ ಕಡಿಮೆ ದುಡ್ಡು ಬಿತ್ತು ನಮಗೆ ಅವಾಗ, 1200 ರೂಪಾಯಿನ ಬಿದ್ದಿತ್ತು. ನನಗೆ ಗೊತ್ತಿರೋ ಹಾಗೆ ನೆನಪಿಲ್ಲ ನನಗೆ, 1200 ರೂಪಾಯಿನೇ ಅನಿಸುತ್ತೆ ನೋಡಿ. ಅದು ಕತ್ರಿ ಮೇಲಿಟ್ಟಿದ್ದೀನಲ್ಲ, ಅದು ಕೇವಲ 10 ರೂಪಾಯಿ ಕೊಟ್ಟು ತೊಗೊಂಡಿದ್ದು ಅದು ಕತ್ರಿ. ಅದು ಏನಪ್ಪ ಅಂದರೆ ಟೈಲರಿಂಗ್ ಕ್ಲಾಸ್ಗೆ ಹೋಗುವಾಗ ಒಂದು ಹುಡುಗಿ ಹತ್ರ ಫೀಸ್ ಕಟ್ಟಲಿಕ್ಕೆ ದುಡ್ಡಿರಲಿಲ್ಲ. ಅವಳ ಹತ್ರ 2 ಕತ್ರಿ ಇತ್ತು ಅವಾಗ. 2 ಕತ್ರಿ ಇದ್ದಾಗ ನನಗೊಂದು ಕತ್ರಿ ಕೊಟ್ಟು ಅವಳು 10 ರೂಪಾಯಿ ಇಸ್ಕೊಂಡಿದ್ಲು ಅದನ್ನು. ನೋಡಿ, ಆವತ್ತಿನಲ್ಲಿ ಅದೊಂದು 10 ರೂಪಾಯಿ ಅವಳಿಗೆ ಎಷ್ಟೊಂದು ಒಂದು ತಿಂಗಳು ಫೀಸ್ ಆಯ್ತಲ್ವ. ಈಗ ನಾನು ಅವಳನ್ನು ನೆನೆಸ್ಕೊಂಡು ಕತ್ರಿನ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಈ ಒಂದು ಮಿಷನ್ ಎಲ್ಲರ ಜೀವನದಲ್ಲಿ, ಎಲ್ಲರ ಬಾಳಲ್ಲಿ ಇದು ಕೈ ಹಿಡಿಯುತ್ತೆ. ನೀವು ಬೇಕಿದ್ರೆ ಎಷ್ಟೇ ವಯಸ್ಸಾದ್ರೂ ಪರವಾಗಿಲ್ಲ, ಸ್ವಲ್ಪನಾದರೂ ಟೈಲರಿಂಗ್ ಕಡೆಗೆ ನಿಮ್ಮ ಗಮನ ಇರಲಿ. ಮನೆಯಲ್ಲೇ ನಾವು ಫಾಲ್ಸ್ ಹಚ್ಕೋಬೋದು, ನಮ್ಮ ಬ್ಲೌಸನ್ನು ನಾವೇ ಹೊಲ್ಕೋಬೋದಲ್ವ. ಈಗ ನಾನು ಫಾಲ್ಸ್ ಹಚ್ಚೋದು ಏನಿಲ್ಲ ಅಂದ್ರೂ 80 ರೂಪಾಯಿ ತೊಗೊತೀವಿ. ಅದೊಂದು 80 ರೂಪಾಯಿ ಉಳಿಸ್ದಂಗೆ ಆಗುತ್ತಾ? ಒಂದು ಫಾಲ್ಸಿಗೆ ದುಡ್ಡು ಹಾಕಿದೆ ಅಂದ್ರೆ ಮುಗೀತು, ತೊಗೊಂಬಂದು ನಾವು ಮನೆಯಲ್ಲೇ ಹಚ್ಕೋಬೋದು. ಬ್ಲೌಸನ್ನು ಅಷ್ಟೇ, ಲೈನಿಂಗಿಗೆ ಒಂದು ದುಡ್ಡು ಕೊಟ್ಟರೆ ಸಾಕು, ನಮಗೆ ಕಟ್ ಮಾಡೋದು ಹೊಲಿಯೋದು ಗೊತ್ತಿತ್ತಪ್ಪ ಅಂತಂದರೆ ಹೊಲ್ಕೋಬೋದಲ್ವ. ಬೇರೆಯವರು ಹೊಲೀರಿ, ನೀಟಾಗಿ ಕಲಿಯುವಾಗಲೇ ನೀಟಾಗಿ ಕಲ್ತ್ಕೊಂಬಿಡಿ. ಯಾಕಂದರೆ ವಯಸ್ಸಿದ್ದಾಗನೇ ಎಲ್ಲ ಕಲ್ತ್ಬಿಡಬೇಕು. ವಯಸ್ಸಾದಮೇಲೆ ನಾವು ಕಲಿತೀವಿ ಮಾಡ್ತೀವಿ ಅನ್ನೋದೆಲ್ಲ ಸುಳ್ಳು. ಇದೆಲ್ಲ ಮನೇಲಿ ಕೂತ್ಕೊಂಡು ದುಡಿಯುವಂತಹ ಒಂದು ವಿದ್ಯೆ ಇದು ಅಲ್ವಾ. ನಮಗೆ ಅದು ಬರಲ್ಲ ಇದು ಬರಲ್ಲ ಅನ್ನೋದಕ್ಕಿಂತ ಅಯ್ಯೋ ನಮಗೆ ಯಾರೂ ಬಟ್ಟೆ ಕೊಡಲ್ಲ ಅಂದ್ಕೋಬೇಡಿ. ನೀವು ಬಟ್ಟೆನ ನೀವು ಒಂದು ಅಂಗಡಿ ಗೊತ್ತು ಮಾಡ್ಕೊಳ್ಳಿ, ಅಲ್ಲಿ ಫಾಲ್ಸ್ ಹಚ್ಚ ಕೊಡ್ತಿರ್ತಾರೆ, ಅವರೇ ಫಾಲ್ ಕೊಡ್ತಾರೆ, ಅವರೇ ದಾರ ಕೊಡ್ತಾರೆ, ಟೈಮಿಂಗ್ಸ್ ಹೇಳ್ತಾರೆ. ನೀವು ಅಟ್ಟೆ ಟೈಮ್ಗೆ ಒಯ್ದು ಕೊಟ್ಟೆ ಅಂತಂದರೆ ಮತ್ತೆ ಮರುದಿವಸ ನಿಮಗೆ ಕೊಡ್ತಾರೆ. ಯಾಕಂದರೆ ಅವ್ರು ತೊಗೊಳೋದು 80 ರೂಪಾಯಿ ಆದ್ರೂ ನಿಮಗೆ ಅಟ್ಲೀಸ್ಟ್ 25ರಿಂದ 30 ರೂಪಾಯಿ ಅಂತಕ್ಕೂ ದೋಖಾ ಇಲ್ಲ ನೋಡಿ, ನಿಮಗೆ ಕೊಟ್ಟೆ ಕೊಡ್ತಾರೆ. ಯಾಕಂದ್ರೆ ನಾವೆಲ್ಲ 15 ರೂಪಾಯಿಗೆಲ್ಲ ಹಚ್ಕೊಟ್ಟಿದ್ದೀವಿ. ಆಮೇಲೆ ಎಮ್ಮಿಂಗ್ ಮಾಡಲಿಕ್ಕೆ ಬ್ಲೌಸನ್ನು ಸಹ ಕೊಡ್ತಾರೆ ನಿಮಗೆ. ಸಾದಾ ಬ್ಲೌಸ್ ಆದರೆ 10 ರೂಪಾಯಿ ಇತ್ತು, ಈಗ ಎಷ್ಟು ಮಾಡಿದಾರೋ ಗೊತ್ತಿಲ್ಲ ನನಗೆ. ಆಮೇಲೆ ರೇಷ್ಮೆ ಬ್ಲೌಸ್ಗಳಿಗೆಲ್ಲ 15, 20 ಇತ್ತು ಸ್ನೇಹಿತರೆ. ಆಮೇಲೆ ಲೈನಿಂಗ್ ಹಚ್ಚೋದು ಯಾವ ರೀತಿ ಅಂತಂದೇಳಿ ನಾನು ತೋರಿಸ್ತೀನಿ ನಿಮಗೆ. ಆ ಲೈನಿಂಗ್ ಹಚ್ಕೊಟ್ರೂ ಸಹ ನಾನು ಹಚ್ಚುವಾಗಲೇ 20 ರೂಪಾಯಿ ಇತ್ತದು, ಈಗ ಎಷ್ಟು ಮಾಡಿದಾರೋ ಗೊತ್ತಿಲ್ಲ. ನೀವು ನಿಮಗೆ ಬರಲ್ಲ ಅಂದ್ಕೊಂಡು ಬ್ಲೌಸನ್ನು ನಿಮ್ಮ ಬ್ಲೌಸನ್ನು ನೀವು ಕಲ್ಕೊಳ್ಳಿ, ಹೊಲ್ಕೊಂಡು ಕಲ್ಕೊಳ್ಳಿ. ಒಂದು ಕೆಡ್ಬೋದು, ಎರಡು ಕೆಡ್ಬೋದು, ಆ ಮೂರನೇ ಸಲ ನಿಮಗೆ ಅದು ಆಟೋಮೆಟಿಕ್ಕಾಗಿ ಬಂದುಬಿಡುತ್ತೆ, ಕೈ ಕೂತ್ಬಿಡುತ್ತಲ್ವ. ನೋಡಿ ಸ್ನೇಹಿತರೆ, ಇದೊಂದು ಮಿಷನ್ನು ಬಾಡಿಗೆಗಾದರೂ ತೊಗೊಳ್ಳಿ, ಮನೆಯಲ್ಲಾದರೂ ನಿಮ್ಮ ಅಮೌಂಟ್ ಇತ್ತು ನೀವಾದರೂ ತೊಗೊಳ್ಳಿ, ಒಂದು ಅಂಗಡಿ ಹಿಡ್ಕೊಳ್ಳಿ, ಅಲ್ಲಿ ಫಾಲ್ಸ್ ಹಚ್ಚ ಕೊಡ್ತಾರೆ, ಹೆಮ್ಮಿಂಗ್ ಮಾಡ್ಲಿಕ್ಕೆ ಕೊಡ್ತಾರೆ. ನೋಡಿ, ಇದೆಲ್ಲ ಅನುಕೂಲ ಇದ್ದಾಗೆ ನೀವು ಮನೇಲಿ ಕೂತ್ಕೊಂಡು ಏನು ಮಾಡಬೇಕು ಏನು ಮಾಡಬೇಕು ಅಂತ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಸ್ನೇಹಿತರೆ. ಇದರಿಂದ ನನಗೆ ತುಂಬ ತುಂಬ ತುಂಬಾ ಉಪಯೋಗ ಆಗಿದೆ. ನನಗೆ ಈಗಲಾದ್ರೂ ನಾನು ನೆನೆಸ್ಕೊತಿರ್ತೀನಿ, ಇದೊಂದು ನಾನು ಕಲೀಲಿಲ್ಲ ಅಂದಿದ್ದರೆ ಹೆಂಗಪ್ಪ ಜೀವನ ಅನ್ಕೊತೀನಿ ನಾನು. ಯಾಕಂದರೆ ನಾವು ನೆಲಕ್ಕೆ ಬಿದ್ದಾಗ ಯಾವ ಮನುಷ್ಯರು ನಮ್ಮನ್ನು ಕೈ ಹಿಡಿಯೋದಿಲ್ಲ. ನಾವು ನೆಲಕ್ಕೆ ಬಿದ್ದಾಗ ಏನಾಗುತ್ತೆ ಗೊತ್ತಾ, ಆಡ್ಕೊಂಡು ನಗೋರು ಜಾಸ್ತಿ ಆಗಿಬಿಡ್ತಾರೆ. ಎಲ್ಲಿ ನಮ್ಮನ್ನು ದುಡ್ಡು ಕೇಳ್ತಾರೋ, ಎಲ್ಲಿ ನಮ್ಮ ಹತ್ರ ಬಂದು ಕೂರ್ತಾರೋ ಅನ್ನೋ ಭಾವನೆ ಎಲ್ರಿಗೂ ಬಂದುಬಿಡುತ್ತೆ. ನಮಗಾದರೂ ಬರುತ್ತೆ, ಅವ್ರಿಗಾದರೂ ಬರುತ್ತೆ. ಈ ಒಂದು ವಿದ್ಯೆಯಿಂದ ನಾನು ಯಾರು ಇತರ ಕೈ ಚಾಚಿಲ್ಲ, ಅವ್ರು ಕೊಡ್ತೀವಿ ಇವ್ರು ಕೊಡ್ತೀವಿ ಅಂತ ಬಾಯಲ್ಲಿ ಹೇಳ್ತಾರಷ್ಟೇ. ನಾನು ಹಿಡಿತೀನಿ ನಾನು ಹಿಡಿತೀನಿ ಅಂತಾರೆ, ಯಾರೂ ಹಿಡಿಯೋದಿಲ್ಲ. ಬಾಯಲ್ಲಿ ಅಂದಷ್ಟು ಯಾವುದೂ ಸುಲಭ ಇಲ್ಲ, ಒಬ್ರನ್ನೊಬ್ರು ಹಿಡಿಯೋದು ಅಷ್ಟು ಸುಲಭದ ಮಾತಲ್ಲ.
ಸ್ನೇಹಿತರೆ, ಇದು ಒಂದು ತೋರಿಸ್ಬೇಕು, ಹೇಳಬೇಕು ಅಂದ್ಕೊಂಡು ಹೇಳಿ ತುಂಬಾ ನನಗೆ ಹಂಬಲ ಇತ್ತು. ಇದನ್ನ ಯಾವಾಗ ಮಾಡಬೇಕು ವಿಡಿಯೋ, ಯಾವಾಗ ಮಾಡಬೇಕು ವಿಡಿಯೋ ಅನ್ಕೊತಾನೇ ಇದ್ದೆ. ಇದನ್ನು ನಾನು ವಿಡಿಯೋ ಇದನ್ನು ಮಾಡಿದ್ದೀನಿ ಸ್ನೇಹಿತರೆ. ನಿಮಗೆ ಹೇಗೆ ಅನಿಸುತ್ತೆ ನೋಡಿ, ಅಮ್ಮ ಎಷ್ಟೊಂದು ಮಾಡ್ತಾರೆ, ನಮಗೆ ಮಾಡೋಕ್ಕಾಗುತ್ತಾ ಅಂತ ಅಂದ್ಕೋಬೇಡಿ. ಒಂದು ಹೆಜ್ಜೆ ಮುಂದಿಡಿ ಸಾಕು. ನೀವು ಒಂದು ಹೆಜ್ಜೆ ಮುಂದಿಟ್ಟ ಮೇಲೆ ಆಟೋಮೆಟಿಕ್ಕಾಗಿ ನೀವು ಇದರಲ್ಲಿ ಗೆಲ್ತೀರಾ. ನಿಮಗೆ ಸಪ್ರೇಟಾಗಿ ಬಟ್ಟೆ ಬರದೇ ಇದ್ದರೂ ಪರವಾಗಿಲ್ಲ ಸ್ನೇಹಿತರೆ, ನೀವು ಒಂದು ಟೈಲರಿಂಗ್ ಗಂಡಸರು ಹೊಲಿತಿರ್ತಾರಲ್ವ, ಆ ಅಂಗಡಿ ಇಟ್ಕೊಂಡಿರ್ತಾರಲ್ವ, ಅವ್ರ ಹತ್ರ ಹೋಗಿ ಕೇಳಿ. ಈಗ ಏನಪ್ಪ ಅಂತಂದರೆ ವರ್ಕ್ ಮಾಡೋ ಸಹ ಕೊಡ್ತಾರೆ ಮನೆಯೊಳಗೆ, ಹೌದಾ? ಎಂಬ್ರಾಯ್ಡಿಂಗು ಕಲಿತೆ ಅಂತಂದರೆ ನೀವು ಎಂಬ್ರಾಯ್ಡಿಂಗ್ ಬೆನ್ನಿಗೆಲ್ಲ ಡಿಸೈನ್ ಮಾಡ್ತೀವಲ್ಲ ನಾವು, ಅದನ್ನೆಲ್ಲ ಕೊಡ್ತಿರ್ತಾರೆ ನೋಡಿ. ನಿಮ್ಗೆ ಯಾವ್ದು ಅನುಕೂಲನೋ, ನಿಮ್ಗೆ ಯಾವುದು ಇಷ್ಟನೋ, ದಿನದಲ್ಲಿ ಒಂದು ತಾಸು ಮಾತ್ರ ಅವರು ಟೈಲರಿಂಗ್ ಕ್ಲಾಸು ಹೇಳ್ಕೊಡೋದು. ಹೋಗಿ ಅಲ್ಲಿ ಕಲೀರಿ, ನಿಮ್ಮ ಜೀವನದಲ್ಲೂ ನೀವು ಆರ್ಥಿಕವಾಗಿ ದೃಢವಾಗಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ, ನೀವು ಸಹ ದುಡೀರಿ, ದುಡಿಮೆಯೇ ದುಡ್ಡಿನ ತಾಯಿ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಮೊದಲನೇ ಬಾರಿಗೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ಆದಷ್ಟು ಜನಕ್ಕೆ ಅಲ್ಲ ಶೇರ್ ಮಾಡಿ, ಹಾಗೆ ನೀವು ನೋಡ್ತಾ ನೋಡ್ತಾ ನನ್ನ ವಿಡಿಯೋನ ಲೈಕ್ ಮಾಡಿ ಅಂತ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನನ್ನ ವಿಡಿಯೋನ ದಯವಿಟ್ಟು ಸಬ್ಸ್ಕ್ರೈಬು, thanks ಅವೆಲ್ಲ ಬರುತ್ತಲ್ಲ, ಆ ಒಂದು ಲೈನಲ್ಲಿ ಹೈಪೇ ಅಂತ ಬರುತ್ತೆ ನೋಡಿ, HYPE ಅಂದ್ಕೊಂಡು ಹೇಳಿ, ಅದನ್ನು ನೀವು ಪ್ರೆಸ್ ಮಾಡೋದ್ರಿಂದ ನನಗೆ ಕಮೆಂಟ್ಸಲ್ಲಿ ನೀವು ಕಮೆಂಟ್ ಹಾಕುವಾಗಲೂ ಸಿಗುತ್ತೆ ಅದು ನಿಮಗೆ, ನನಗೆ ಪಾಯಿಂಟ್ ಸಿಗುತ್ತೆ. ದಯವಿಟ್ಟು ನೀವು ಹೈಪೇ ಮುಖಾಂತರನಾದ್ರೂ ನನಗೆ ಬೆಂಬಲ ಮಾಡಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಒಂದು ಸಪೋರ್ಟಿನಿಂದ ನಾನು ಇಷ್ಟೊಂದು ನಗ್ನಗ್ತಾ ಮಾತಾಡ್ತಾ ಇದ್ದೀನಿ. ಲೈವ್ನಲ್ಲೇ ಅಷ್ಟೇ ತುಂಬ ಚೆನ್ನಾಗಿ ಮಾತಾಡಿಸ್ತೀರ ನನ್ನ. ಅಮ್ಮ ಊಟ ಆಯಿತಾ, ಅಮ್ಮ ಧೈರ್ಯವಾಗಿರಿ, ಅಮ್ಮ ಕಾಲು ನೋವು ಹೇಗಿದೆ, ಪ್ರತಿಯೊಂದನ್ನು ವಿಚಾರಿಸ್ತೀರ. ಮನೆಯಲ್ಲಿ ಮಕ್ಕಳು ವಿಚಾರಿಸ್ತಾರೆ ಎಲ್ಲೋ ಗೊತ್ತಿಲ್ಲ, ನೀವು ಮಾತ್ರ ನನ್ನ ಲೈವಲ್ಲಿ ತುಂಬಾ ಚೆನ್ನಾಗಿ ನನ್ನನ್ನು ವಿಚಾರಣೆ ಮಾಡ್ತೀರ. ಅದೊಂದೇ ಅಲ್ವಾ ಬೇಕಾಗಿರೋದು. ಕೆಳ ಬಿದ್ದರ್ನ ನಾವೇನು ಮಾಡಬೇಕು, ಕೈ ಹಿಡಿದು ಎತ್ತಬೇಕು. ಇಲ್ಲ ಊಟ ಆಯ್ತಾ, ತಿಂಡಿ ಆಯಿತಾ, ಏನೋ ಒಂಥರ ಖುಷಿಯಾದ ಮಾತುಗಳನ್ನು ನಿಮ್ಮಿಂದ ನನಗೆ ಕೇಳ್ತಾ ಇದೆ. ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತಾ, ನನ್ನ ಲೈವು ಪ್ರತಿ ಮಧ್ಯಾಹ್ನ 3 ಗಂಟೆಗೆ ಇರುತ್ತೆ. ಸದ್ಯದಲ್ಲಿ 3 ಗಂಟೆಗೆ ಮಾಡ್ತಾಯಿದ್ದೀನಿ, ಮುಂದೆ ಟೈಮ್ ಚೇಂಜ್ ಮಾಡ್ತೀನಿ ನಾನು. ಯಾಕಂದರೆ ಮಧ್ಯಾಹ್ನ 3 ಗಂಟೆ ನನಗೆ ಮಾಡಲಿಕ್ಕೆ ಸರಿ ಹೋಗ್ತಾ ಇಲ್ಲ. ನಾನು ಕರೆಕ್ಟು 9 ಗಂಟೆ ನೈಟ್ ಮಾಡ್ತಿದ್ದೆ, ನೈಟು ಆಗ್ತಾಯಿಲ್ಲ, ಮನೆಯಲ್ಲಿ ಪಾಪು ಇದೆ, ಅದಕ್ಕೋಸ್ಕರ ಸದ್ಯದಲ್ಲಿ ದಯವಿಟ್ಟು ಮಧ್ಯಾಹ್ನ 3 ಗಂಟೆ ಮಾಡ್ತಾಯಿದ್ದೀನಿ. ಎಲ್ಲರೂ ಬಂದು ಸಪೋರ್ಟ್ ಮಾಡಿ ನನ್ನ ಲೈವನ್ನು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರ ಬೆಂಬಲ, ಎಲ್ಲರ ಸಪೋರ್ಟು Shri Leela kutumbaಕ್ಕೆ ಹಾಗೆ ನಿಮ್ಮ ಅಮ್ಮನಿಗೆ ಇರಲಿ ಅಂತ ಹೇಳ್ತಾ ಎಲ್ಲರಿಗೂ ಹಾರ್ದಿಕವಾದ ಅಭಿನಂದನೆಗಳು. ಬಾಯ್.